ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಶಿಶುನಾಳ ಶರೀಫರು 1819 ಮಾರ್ಚ್ 7ರಂದು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲ್ಲೂಕಿನ ಶಿಶುನಾಳ ಗ್ರಾಮದಲ್ಲಿ ಜನಿಸಿದರು. ಅವರ ಮೂಲ ಹೆಸರು ಮಹಮ್ಮದ ಶರೀಫ. ಅವರ ತಂದೆ ಇಮಾಮ ಹಜರತ್ ಸಾಹೇಬ ಮತ್ತು ತಾಯಿ ಹೆಜ್ಜೂಮ. ಅವರು ಮುಲ್ಕಿ ಪರೀಕ್ಷೆ ಪಾಸು ಮಾಡಿ, ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು. ನಂತರ ಆಧ್ಯಾತ್ಮದ ಕಡೆಗೆ ಒಲವು ಹೆಚ್ಚಾಗಿ, ಗುರು ಗೋವಿಂದ ಭಟ್ಟರಿಂದ ದೀಕ್ಷೆ ಪಡೆದರು. ಶರೀಫರು ಅನೇಕ ತತ್ವಪದಗಳನ್ನು, ದಂಡಕಗಳನ್ನು, ಕಾಲಜ್ಞಾನಗಳನ್ನು, ಲಾವಣಿಗಳನ್ನು, ಹೋಳಿ ಹಾಡುಗಳನ್ನು ಮತ್ತು ಮಂಗಳಾರತಿಗಳನ್ನು ರಚಿಸಿದರು. ಅವರ ಕಾವ್ಯಗಳು ಜನಸಾಮಾನ್ಯರ ಬದುಕಿನ ಅನುಭವಗಳನ್ನು ಒಳಗೊಂಡಿವೆ. ಅವರು ಸರ್ವಧರ್ಮ ಸಮಾನತೆಯನ್ನು ಪ್ರತಿಪಾದಿಸಿದರು ಮತ್ತು ಮಾನವೀಯ ಮೌಲ್ಯಗಳನ್ನು ಎತ್ತಿಹಿಡಿದರು. ಶರೀಫರು 1889 ಮಾರ್ಚ್ 7ರಂದು ನಿಧನರಾದರು. ಅವರ ಅಂತ್ಯಕ್ರಿಯೆಯನ್ನು ಹಿಂದೂ ಮತ್ತು ಮುಸ್ಲಿಂ ಸಂಪ್ರದಾಯಗಳ ಪ್ರಕಾರ ನೆರವೇರಿಸಲಾಯಿತು. ಅವರ ಗದ್ದುಗೆಯಲ್ಲಿ ಇಂದಿಗೂ ಸರ್ವಧರ್ಮದವರು ಪೂಜೆ ಸಲ್ಲಿಸುತ್ತಾರೆ. ಶಿಶುನಾಳ ಶರೀಫರು ಕನ್ನಡ ಸಾಹಿತ್ಯಕ್ಕೆ ಮತ್ತು ಸಮಾಜಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಅವರು ಜನರಲ್ಲಿ ಧರ್ಮ, ನೀತಿ ಮತ್ತು ಸಮಾಜದ ಬಗ್ಗೆ ಅರಿವು ಮೂಡಿಸಲು ಸಹಾಯ ಮಾಡಿದ್ದಾರೆ. ಅವರ ತತ್ವಪದಗಳು ಇಂದಿಗೂ ಜನರನ್ನು ಪ್ರೇರೇಪಿಸುತ್ತವೆ. ಈ ಸಂಕ್ಷಿಪ್ತ ರೂಪವು ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ, ನೀವು ಶಿಶುನಾಳ ಶರೀಫರ ಕುರಿತಾದ ಪುಸ್ತಕಗಳನ್ನು ಮತ್ತು ಲೇಖನಗಳನ್ನು ಓದಬಹುದು. ಧನ್ಯವಾದಗಳು.